ನಮಸ್ಕಾರ, P V news PEOPLE'S VOICE ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದ್ದ ಈ ದಿನ ವಿಶೇಷ ಸಂಚಿಕೆ ಮತ್ತು ಈ ದಿನ ನ್ಯೂಸ್ ಆ್ಯಪ್ ಲೋಕಾರ್ಪಣೆ ಸಮಾರಂಭವನ್ನು ದಸಂಸ ಸಂಸ್ಥಾಪಕ ಸದಸ್ಯರಾದ ಎನ್ ವೆಂಕಟೇಶ್ ಬಿಡುಗಡೆಗೊಳಿಸಿದರು. ಇದೇ ವೇಳೆ ಶಾಶ್ವತ ನೀರಾವರಿ ಹೋರಾಟಗಾರರಾದ ಆಂಜನೇಯ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಚ್ ವಿ ಮಂಜುನಾಥ್, ಕಸಾಪ ಅಧ್ಯಕ್ಷರಾದ ಕೋಡಿರಂಗಪ್ಪ, ರೈತ ಸಂಘ ರಾಜ್ಯ ಕಾರ್ಯಾಧ್ಯಕ್ಷರಾದ ಭಕ್ತರಹಳ್ಳಿ ಬೈರೇಗೌಡ, ಕಾಂಗ್ರೆಸ್ ಮುಖಂಡ ಮುನೇಗೌಡ, ದಲಿತ ಮುಖಂಡರಾದ ಸುಧಾ ವೆಂಕಟೇಶ್, ಸಿಐಟಿಯು ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀದೇವಮ್ಮ, ಡಿಎಸ್ಎಸ್ ಸಾಂಸ್ಕೃತಿಕ ಸಂಚಾಲಕ ಆನಂದ್ ವೆಂಕಟೇಶ್, ಕನ್ನಡ ಸೇನೆ ರವಿಕುಮಾರ್, ಈ ದಿನ ಡಾಟ್ ಕಾಮ್ನ ರಾಜಶೇಖರ್ ಅಕ್ಕಿ, ನರಸಿಂಹಮೂರ್ತಿ, ಅನಿಲ್ ಕುಮಾರ್, ಈ ದಿನ ಜಿಲ್ಲಾ ವರದಿಗಾರ ವಿಜಯ್ ಕುಮಾರ್ ಜಿಆರ್ ಹಾಜರಿದ್ದರು.
ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಉದ್ಘಾಟನೆ.
ನಮ್ಮ ತಂಡದ ಕಡೆಯಿಂದ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಲೇಖ ಸಂಚಿಕೆಗಳು ಲಭ್ಯ ಇದೆ. ಈ ಒಂದು ಸಂಚಿಕೆಯನ್ನ ತುಂಬಾ ಕಷ್ಟಪಟ್ಟು ಸುಮಾರು ಒಂದು ಅರವತ್ತು ಜನ ಬರಹಗಾರರು ಬರೆದಿದ್ದಾರೆ. ಎಲ್ಲರೂ ಸಹ ಆ, ಸಂಚಿಕೆಯನ್ನ ಪಡ್ಕೊಂಡು ಆ, ಉಪಹಾರವನ್ನ ಸೇವಿಸಿ ಹೊರಡ್ಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನನಗೆ ಅನ್ನಿಸಿರೋ ಪ್ರಕಾರ ಒಂದು ಎರಡು ದಶಕಗಳಿಂದ ಈಚೆಗೆ, ಅದಕ್ಕೆ ಮೊದಲು ಸ್ವಲ್ಪ ಆದರೂ ಎಥಿಕ್ಸ್ ಇತ್ತು ಅಂತ ನನಗೆ ಅನಿಸ್ತಾ ಇದೆ. ಮಂಜಣ್ಣ ಕೂತ್ಕೊಂಡು ಕೆಲವು ಅವರು ಯಾವ್ಯಾವುದಕ್ಕೆ ಸಾಕ್ಷಿ ಆಗಿದ್ರು ಆ ಕೆಲವು ವಿಚಾರಗಳನ್ನು ನನ್ನ ಕಿವಿಯಲ್ಲಿ ಹೇಳ್ತಾ ಇದ್ರು, ಹಿಂಗಿಂಗಾಯ್ತು ಹಿಂಗಿಂಗಾಯ್ತು ಅಂತ. ಯಾಕೆಂದ್ರೆ ಯಾ ಯಾರ ಜೊತೆಯಲ್ಲಿದ್ದಾಗ ಅವ್ರು ಏನೇನು ಮಾಡ್ತಾರೆ ಅನ್ನೋದು ಅವರ ಅವ್ರ ಜೊತೆಯಲ್ಲಿರೋರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತದೆ. ದೂರದಿಂದ ನಾವು ನೋಡೋದೆಲ್ಲ ಬೆಳ್ಳಗಿದೆ, ದೂರದಿಂದ ಎಲ್ಲ ನುಣ್ಣಗಿದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಹಾಗಾಗಿ ಇತ್ತೀಚೆಗಂತೂ ರಾಜಕೀಯ ಮತ್ತು ರಾಜಕೀಯ ಪಕ್ಷಗಳು ಅಧಿಕಾರ ಮತ್ತು ಹಣಕ್ಕಾಗಿ ಏನು ಬೇಕಾದರೂ ಮಾಡಬಹುದು ಅಥವಾ ಏನು ಬೇಕಾದರೂ ಮಾಡೋಣ ಅನ್ನುವಂಥ ದುಸ್ಥಿತಿಗೆ ಇವತ್ತು ತಲುಪಿಬಿಟ್ಟಿದೆ. ಸೊ ಅವರು ಅಷ್ಟು ದುಸ್ಥಿತಿಗೆ ತಲುಪಿದಾಗ ಅವುಗಳನ್ನೆಲ್ಲ ಜನಸಾಮಾನ್ಯರಿಗೆ ತಲುಪಿಸುವಂಥ ಮಾಧ್ಯಮ ಇವತ್ತು ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಬಹಳ ದೊಡ್ಡ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಅನೇಕ ಮಾಧ್ಯಮಗಳು ಕೆಲಸವನ್ನು ಮಾಡ್ತಿದ್ದಾವೆ. ಆದರೆ ಬಹುತೇಕ ಮಾಧ್ಯಮಗಳೇನಾಗಿದ್ದಾವೆ ಇವತ್ತು ಟಿ ಆರ್ ಪಿಗೋಸ್ಕರ ಕೆಲವು ಕೆಲವು ಕಡೆ ರಾಜಿ ಆಗುವಂಥ ಪರಿಸ್ಥಿತಿಗೂ ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಯಾರ್ಯಾರು ಮಾಧ್ಯಮಕ್ಕೆ ಆ, ಜನರ ಬದುಕು, ಬವಣೆ, ಶೋಷಿತರ ಧ್ವನಿಯಾಗಿ ಕೆಲಸ ಮಾಡ್ತಿದ್ದಾರೋ ಅಂತ ಎಲ್ಲ ಮಾಧ್ಯಮಗಳಿಗೆ ನಾವೊಂದು ಸಲ್ಯೂಟನ್ನು ಮಾಡೋದರ ಜೊತೆಗೆ ಇವತ್ತು ಆ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಈ ಒಂದು ಈ ದಿನ ಡಾಟ್ ಕಾಮ್ ಏನು ಸಂಸ್ಥೆ, ಇವರು ಮಾಡ್ತಿರ್ತಕ್ಕಂಥ ಕೆಲಸ, ನಾವು ಮೊದಲು ಆ, ಹೇಗಪ್ಪ ಕೆಲಸ ಮಾಡೋದು ಅಂತ ನಾವು ಕೇಳ್ತೀವಿ. ವಾಸು ಮತ್ತು ಅವರೆಲ್ಲ ಬಂದಾಗ ಯಾರು ವರದಿಗಾರರು, ಯಾರು ಅವ್ರಿಗೆ ಪ್ರತಿ ತಿಂಗಳು ಅವ್ರಿಗೂ ಕುಟುಂಬ ಇರುತ್ತೆ, ಹೆಂಡತಿ ಮಕ್ಳು ಇರ್ತಾರೆ, ಅವ್ರನ್ನ ಹೇಗೆ ನೀವು ಪೋಷಣೆ ಮಾಡ್ತೀರಿ ಅಂತ. ಇಲ್ಲ ಇಲ್ಲ, ಖಂಡಿತ ನಾವು ಅವ್ರನ್ನ ಯಾರನ್ನೂ ಸಂಬಳಕ್ಕೆ ಅಂದ್ರೆ ಆ, ಸಂಬಳ ಕೊಟ್ಟು ನೇಮಿಸ್ಕೊಳ್ಳೋದಿಲ್ಲ. ಇದರಲ್ಲೆಲ್ಲ ವಾಲಂಟ್ರಿ ಆರ್ಗನೈಸೇಷನ್ ಇದು, ವಾಲಂಟ್ರಿಯಾಗೇ ಕೆಲಸ ಮಾಡಬೇಕು. ಆದರೆ ಅವರು ಯಾರಿಗೆ ಆಸಕ್ತಿ ಇದೆ, ಸಮಾಜದ ಬಗ್ಗೆ ಕಳಕಳಿ ಇದೆ, ಅವರೇ ವರದಿಗಾರರಾಗಿ ಅಲ್ಲಿ ಅವರ ಸುತ್ತಮುತ್ತ ನಡೆಯುವಂಥ ಎಲ್ಲ ಅನೇಕ ವಿಚಾರಗಳ ಬಗ್ಗೆ ಅವರೇ ಒಂದು ಸಣ್ಣ ವಿಡಿಯೋ ತುಣುಕನ್ನು ಅಥವಾ ಒಂದು ಪ್ಯಾರ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ವರದಿಯನ್ನು ಮಾಡಿ, ಆ ನೀವೀಗೇನು ಈ ದಿನ ಡಾಟ್ ಕಾಮ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ತೀರಿ, ಅಲ್ಲಿ ಪಬ್ಲಿಕ್ ಶೇರ್ ಅಂದರೆ ಸಾರ್ವಜನಿಕರೇ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇದೆ. ನಾನೇ ವರದಿಗಾರನಾಗ್ಬೋದು. ನನ್ನ ಸುತ್ತಮುತ್ತ ನಡೆಯುವಂಥ ಒಂದು ವಿಚಾರದ ಬಗ್ಗೆ ಅಲ್ಲಿ ಒಂದು ಫೋಟೋ ತೆಗೆದಾಕಿ ಅದರ ಬಗ್ಗೆ ಒಂದಿಷ್ಟು ಬರೆದಾಕೋದು ಇಲ್ಲ ವಾಯ್ಸ್ ಮೆಸೇಜು ಕಳಿಸಿದ್ರೆ ಅದನ್ನ ಅಲ್ಲಿರ್ತಕ್ಕಂಥ ಸುದ್ದಿ ಆ, ಮಾಧ್ಯಮದಲ್ಲಿರ್ತಕ್ಕಂಥವ್ರು ಅದ್ರ ಬಗ್ಗೆ ಅದ- ಅಂದ್ರೆ ಅದರ ನೈಜತೆ ಬಗ್ಗೆ, ಯಾಕೆಂದ್ರೆ ಸುಳ್ಳು ಸುದ್ದಿಗಳನ್ನ ಹರಡಬಾರ್ದು ಅನ್ನೋ ಕಾರಣಕ್ಕಾಗಿ ಅದರ ನೈಜತೆ ಬಗ್ಗೆ ಒಂದಿಷ್ಟು ಆ, ಪರಿಶೀಲನೆ ಮಾಡಿ ಅದನ್ನ ಮಾಡುವಂತ ಅದನ್ನ ಪೋಸ್ಟ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಿಮ್ಮ ಹೆಸರು ಬೇಕು ಅಂದ್ರೆ ಅಂದ್ರೆ ನಿಮ್ಗೇನಾದ್ರೂ ಇಲ್ಲ ನನ್ನ ಹೆಸರಲ್ಲೇ ಮಾಡಿ ಅಂದ್ರೂ ಮಾಡಕ್ಕೆ ಅವಕಾಶ ಇದೆ, ಇಲ್ಲ ನನ್ನ ಹೆಸರು ಬೇಡ ನನಗೆ ವಿಷಯ ಅಷ್ಟೇ ಮುಖ್ಯ ಅಂತಂದ್ರೆ ಅದನ್ನು ಮಾಡ್ಲಿಕ್ಕೆ ಅವಕಾಶ ಇದೆ. ಆ ರೀತಿಯಾಗಿ ಅದನ್ನ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ಈ ಈ ಐವತ್ತು ವರ್ಷಗಳ ಐವತ್ತು ಹೆಜ್ಜೆಗಳು ಅನ್ನುವಂಥದ್ದನ್ನ ಏನ್ ನಾವು ಇವತ್ತು ನೋಡ್ತಿದ್ದೀವಿ, ಮುಂದಿನ ಐವತ್ತು ವರ್ಷಗಳಿಗೆ ಮುಂದಿನ ಐವತ್ತು ಹೆಜ್ಜೆಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆನೂ ಈ ದಿನ ಡಾಟ್ ಕಾಮ್ ಸದ್ಯದಲ್ಲೇ ಅದ್ರ ಬಗ್ಗೆ ಒಂದು ತೀರ್ಮಾನ ಮಾಡಿ, ಈಗ ಆ ಏನು ಲೋಪದೋಷಗಳು ಎಲ್ಲ ನಡೀತಾ ಇದ್ದಾವೆ ಅವುಗಳನ್ನೆಲ್ಲ ಸರಿಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಪರ್ಯಾಯ ರಾಜಕಾರಣದ ಬಗ್ಗೆ ಪರ್ಯಾಯ ರಾಜಕಾರಣದ ಬಗ್ಗೆಯೂ ಸಹ ಇವತ್ತು ಅದರ ಚಿಂತನೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಅನೇಕ ಜನ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಅನೇಕ ಜನ ಆ, ಪರಿಣಿತಿ ಇರ್ತಕ್ಕಂಥವ್ರು, ಪ್ರಾಮಾಣಿಕತೆ ಇರ್ತಕ್ಕಂಥವರೆಲ್ಲ ಜೊತೆಯಾಗುವಂಥ ಪ್ರಯತ್ನ ನಡೀತಾ ಇದೆ. ಅದರ ಕಡೆಗೂ ಇವತ್ತು ನಮ್ಮ ಯುವಕರು, ಯುವತಿಯರು ಹೆಚ್ಚು ಅದರ ಕಡೆಗೆ ಗಮನ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಈಗಾಗಲೇ ನಿಮ್ಮ ಎಲ್ಲ ಆ, ಅಮೂಲ್ಯವಾದಂಥ ಸಮಯವನ್ನು ಸುಮಾರು ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆಯಿಂದ ಇಲ್ಲಿವರೆಗೂ ತಗೊಂಡಿದೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ದಯಮಾಡಿ ತಾವೆಲ್ಲರೂ ಊಟ ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ, ಈ ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ಲ ನನ್ನ ಹೋರಾಟದ ಸಂಗಾತಿಗಳಿಗೆ, ಈ ದಿನ ಡಾಟ್ ಕಾಮ್ ಸಂಸ್ಥೆಯ ಎಲ್ಲ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ವೇದಿಕೆಯಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥ ವೇದಿಕೆಯ ಮುಂಭಾಗದಲ್ಲಿ ವೇದಿಕೆಯಲ್ಲಿ ಕೂತ್ಕೊಳ್ಳೋಷ್ಟೇ ಅರ್ಹತೆ ಇರ್ತಕ್ಕಂಥವ್ರು, ಧೀಮಂತ ಹೋರಾಟಗಾರರೆಲ್ಲರೂ ಇದ್ದಾರೆ. ಅವ್ರಿಗೆಲ್ಲರನ್ನೂ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಈ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸುಮಾರು ಎಂಟತ್ತು ಲಕ್ಷ ಜನ ಇದ್ದಾರೆ. ಮಹಾರಾಷ್ಟ್ರದ ಆರ್ಥಿಕ ಉತ್ಪಾದನೆಯಲ್ಲಿ ನಲವತ್ತು ಪರ್ಸೆಂಟ್ ಅವರೇ ರೆಡಿ ಮಾಡ್ತಾರಂತೆ. ಆ ಸ್ಲಮ್ ಬಗ್ಗೆ ನಮ್ಮ ರಾಹುಲ್ ಬೆಳಗಡೆ ಅಂತ ಪ್ರಜಾವಾಣಿಯಲ್ಲಿ ಒಬ್ಬ ಪ್ರತಿನಿಧಿ ಇದ್ರು, ಜಿಲ್ಲಾ ಪ್ರತಿನಿಧಿ, ಒಂದು ಒಳ್ಳೆಯ ಲೇಖನವನ್ನು ಬರೆದಿದ್ರು, ತುಂಬ ಅದ್ಭುತವಾದ ಲೇಖವನ್ನು. ನೀವು ಯಾರೇ ಬಾಂಬೆಗೆ ಹೋದರೂ ಅದನ್ನು ನೋಡಬೇಕು. ಅಂದರೆ ಅವರಿಗೆ ಸೂರಿಲ್ಲ, ಚರಂಡಿ ಇಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಸ್ವಲ್ಪ ಆಗಿದೆ. ಈಗಲೂ ಕೂಡ ಇವೆಲ್ಲವೂ ಕೂಡ ನಮ್ಮ ಜೊತೆಲಿದ್ದಾವೆ ಅನ್ನುವಂಥದ್ದು. ಉನ್ನತ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ. ಮೊನ್ನೆ ಸರ್ಕಾರದ ಒಂದು ವರದಿ ಬಂದಿತ್ತು. ನಲವತ್ತೆಂಟು ಸಾವಿರ ಶಾಲೆಗಳಲ್ಲಿ ಕರ್ನಾಟಕದಲ್ಲಿ ಕೇವಲ ಹತ್ತು, ಹನ್ನೆರಡು, ಹದಿಮೂರು ಜನ ಮಕ್ಕಳಿದ್ದಾರೆ. ಮೊನ್ನೆ ಗೌರವ ಚನ್ನಬಸಪ್ಪ ಅವರು ಒಬ್ಬ ಹುಡುಗ ಇರಲಿ ಸ್ಕೂಲ್ ಮುಚ್ಚಬೇಡಿ ಅಂತ ಹೇಳಿದರು. ಅವರಿಗೆ ಭಾವನಾತ್ಮಕವಾದ ಕಳಕಳಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಆದರೆ ಸಮಸ್ಯೆ ಅದಲ್ಲ. ಒಬ್ಬ ಹುಡುಗನಿಗೆ ಶಾಲೆ ಮಾಡಿ ಅವನಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ಆಗಲ್ಲ, ಅಥವಾ ಹತ್ತು ಜನಕ್ಕೂ ಆಗೋದಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಲವತ್ತೆರಡು ವಸತಿ ಶಾಲೆಗಳಿದ್ದಾವೆ. ಮೊರಾರ್ಜಿ ದೇಸಾಯಿ, ಅಲ್ಪಸಂಖ್ಯಾತದ್ದು, ಕಿತ್ತೂರು ಚೆನ್ನಮ್ಮ, ಅಂಬೇಡ್ಕರ್ದು ವಸತಿ ಶಾಲೆಗಳು. ನಲವತ್ತೆರಡು ಶಾಲೆಗಳಲ್ಲಿಯೂ ಕೂಡ ಯಾವುದೇ ಪ್ರೈವೇಟ್ ಸ್ಕೂಲ್ಗೆ ಕಡಿಮೆ ಇಲ್ಲದಂತೆ hundred percent S L C result ಬರ್ತಾ ಇದೆ, ಪಿ ಯು ಸಿ ಬರ್ತಾ ಇದೆ. ಇದಷ್ಟೇ ಅಲ್ಲ, ಕಳೆದ ಬಾರಿ ಎಸ್ ಎಲ್ ಸಿ ಎಕ್ಸಾಮ್ ಬಂದಾಗ ಇಡೀ ರಾಜ್ಯದಲ್ಲಿ ಯಾರು ಆರ್ನೂರ ಇಪ್ಪತ್ತಕ್ಕೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತಗೊಳ್ಳಿಲ್ಲ. ಚಿಕ್ಕಬಳ್ಳಾಪುರದಲ್ಲೇ ಒಂದೊಂದು ಸ್ಕೂಲಲ್ಲಿ ಇಪ್ಪತ್ತು ಹದಿನೈದು ತಗೊಳ್ತಾ ಇದ್ರು. ಯಾವ ಎಲೈಟ್ ಸ್ಕೂಲ್ನವರು ತಗೊಳ್ಳಿಲ್ಲ. ಆ ರಾಯಚೂರು ಕಡೆ ಒಂದು ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಒಂದು ಹುಡುಗಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡು ವಸತಿ ಶಾಲೆ. ಅಂದ್ರೆ ನಮಗೆ ಇವೆಲ್ಲ ಭರವಸೆಗಳು. ನಮಗೆ ಎಷ್ಟು ಜನ ಮಕ್ಕಳು ಈಗೇನಾಗಿದೆ, ಶಾಲೆಗಳನ್ನ ನಾವು ಟೀಚರ್ಸ್ನ ಬೆಳೆಸಬೇಕು ಅನ್ನೋ ರೀತಿ ಶಾಲೆ ಎಲ್ಲ ಬೇಕಾಗಿರೋದು. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಒಳ್ಳೆ ಶಾಲೆಗಳನ್ನ ನಾವು ಮಾಡಬೇಕಾಗುತ್ತೆ. ನಾವೆಲ್ಲರೂ ಕೂಡ ಈಗ ಜಿಲ್ಲಾಡಳಿತ ಇರಲಿ, ಮಾನ್ಯ ಶಾಸಕರುಗಳು, ಮಂತ್ರಿಗಳು, ಇವರು ಕೂಡ ಈ ಕಡೆ ಚಿಂತನೆ ಮಾಡಬೇಕಾಗುತ್ತೆ. ನಾವು ಕೇವಲ ಭಾವನಾತ್ಮಕವಾಗಿ ಕನ್ನಡ ಶಾಲೆ ಮುಚ್ಚಬೇಡಿ ಅಂತ ಹೇಳಕ್ಕಾಗಲ್ಲ. ನಾವು ಮುಚ್ಚೋ ಪ್ರಶ್ನೆ ಅಲ್ಲ ಅದು. ಅದನ್ನು ಒಂದು ವಸತಿ ಶಾಲೆಯನ್ನಾಗಿ ಮರುರೂಪಿಸಿ ಏನು ಸೌಲಭ್ಯಗಳು ಕೊಡಬೇಕು ಕೊಟ್ಟು ಪಿ ಯು ಸಿವರೆಗೂ ಎಸ್ ಎಲ್ ಸಿವರೆಗೂ ಕಲಿಸ್ಕೊಟ್ರೆ ಮುಂದೆ ಸರ್ಕಾರದ ಶಾಲೆಗಳಿರ್ತವೆ. ಇಲ್ಲಿ ಹೈಯರ್ ಎಜುಕೇಷನ್ ಬಗ್ಗೆ ಚರ್ಚೆ ಆಗಿದೆ. ಇವತ್ತು ಉನ್ನತ ಶಿಕ್ಷಣದಲ್ಲಿ ಯೂನಿವರ್ಸಿಟಿಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಕೂಡ ಟೀಚರ್ಸ್ ಇಲ್ಲ, ಪ್ರೊಫೆಸರ್ಸ್ ಇಲ್ಲ. ಇಡೀ ಬೆಂಗಳೂರು ನಾಲ್ಕು ನಾರ್ತ್ ಯೂನಿವರ್ಸಿಟಿಗೆ ಗೌರ್ಮೆಂಟ್ ಲೆಕ್ಕದಲ್ಲಿರೋರು ಹತ್ತರ ಒಳಗಡೆ ಇದ್ದಾರೆ ಪ್ರೊಫೆಸರ್ಸ್, ಹತ್ತು ಇಲ್ಲ. ಯಾವ ರೀತಿ ನೀವು ಗುಣಮಟ್ಟ ತರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ? ಸೆಂಟ್ರಲ್ ಸ್ಕೂಲ್ಸ್ ಚೆನ್ನಾಗಿದೆ, ನವೋದಯ ಸ್ಕೂಲ್ಸು ಚೆನ್ನಾಗಿದೆ, ನಮ್ಮ ಗೌರ್ಮೆಂಟ್ ಶಾಲೆಗಳು ಕೂಡ ಪಕ್ಕಾ ಇದೆ. ಈ ಐವತ್ತು ವರ್ಷದಲ್ಲಿ ಸುವರ್ಣ ಮಹೋತ್ಸವ, ಸುವರ್ಣ ಸಂಭ್ರಮ ಅಂತ ಹೇಳಿ ನಾವು ಕೇವಲ ಭಾವನಾತ್ಮಕವಾಗಿ ಕನ್ನಡ ಕಲಿಬೇಕು ಅನ್ನೋಂಥದ್ದಲ್ಲ, ಬದುಕು ಕಟ್ಟಿಕೊಳ್ಳಿಕ್ಕೆ, ಆಲೋಚನೆಯನ್ನು ಬೆಳೆಸಲಿಕ್ಕೆ, ಒಂದು ಮಟ್ಟದ ಚಿಂತನೆ ಬರಲಿಕ್ಕೆ ಕನ್ನಡ ಭಾಷೆಯನ್ನು ಸ್ವತಂತ್ರವಾಗಿ ಅಧ್ಯಯನ ಮಾಡಿದರೆ.